ನೀ ಇಪ್ಪತ್ತು ಯಾಕ ನಲವತ್ತು ಹೆಜ್ಜೆ ಇಡು,
ಹಾ
ನಿಂದ ಎಟ್ಟದ ಅಟ್ಟ ಇಡು ಖರೆ.
ಹೌದು ಹೌದು.
ನಿಮಗ ಒಳಗ ಆಗಿ ಆರತಿ ಮಾಡಿ ಹೋದಿವಿ ಅಂದ್ರೆ ಗುಣಿಕೆ ಅಭಿಷೇಕನ ಮ್ಯಾಳೆ ಅಲ್ಲ, ಮತ್ತೆ ಏನಾದ್ರು ಹೇಳ್ತೀನಿ ನಾನು. ಮೊದಲ ಕೆದರಿ ಕ್ಯಾರ್ ಹಾಕೊಂಡವ ನೀವು.
ಹೌದು.
ಮಾಳು ಒಂದು ಮಾತು ಹೇಳ್ತನ, ನೀ ಮಾತಾಡಾಗ ಈ ಮ್ಯಾಲ ನಮಗ ಬಿ ಪಿ ವಾಡದಾಗ ನೀ ಮಾತಾಡಕ್ ಹೋಗಬೇಡ.
ಹಾ ಹೌದು, ಅವ ಮೂವತ್ತು ಹೆಜ್ಜೆ ಹೋದಾನ ಒಂದ್ ಹಿಡಿಬ್ಯಾಡ್ರಿ.
ಮೂವತ್ತು ಹೆಜ್ಜೆ ತುಳಿಲಕ್ಕ ಬಂದಿ ನೋಡ, ಮೂಲ್ಯಾಗೆ ಕುಂದಿರ್ತಿ ನಮ್ಮ ಬಾಯಾಗ ಸಿಕ್ಕಂದ್ರ. ಹೇಳಿದ್ರು ಒಂದು ಮಾತು ರಮೇಶ್ ಅಣ್ಣ ನಮಗ.
ಏನ್ ಹೇಳಿದ್ರಪ್ಪ?
ಏನ್ ಹೇಳಿದ್ರಪ್ಪ ಅಂತಂದ್ರ,
ಹಾ
ಸರಿಜೋಡಿ ಗುಣಕಿ ಕಲಾವಂತರಿಗೆ
ಹೌದು.
ಶಾಣ್ಯರು ಶ್ರೇಷ್ಠ ಕಲಾವಂತರ ಗುಣಕಿಯವರು ಅದಾರ ಅಂತ ನಾವ್ ಹೇಳಿದೀವಿ.
ಹಾ ಹಾ
ಆ ಗುಣಕಿಯವ್ರು ಏನ್ ಮಾಡ್ಲಕತ್ತಾರಪ್ಪ ಅಂತಂದ್ರ ಭಾರತ ದೇಶನೇ ನಮಗಲ್ಲಕತ್ತಾರ ಅನ್ನುವಂತ ಮಾತು ಹೇಳಿದ್ರು ಅವರು.
ಹೌದಾ?
ಹೌದಿಲ್ಲ?
ಹೌದು ಹೌದು.
ಯಾಕಪ್ಪ ಅಂತಂದ್ರ
ಹಾ ಹಾ ಶಾಣೆ ಶಾಣೆ ಅನ್ನೋಣ ಹುಡುಗರು ಹಾಲಕತ್ತವು, ಶಾಣೆ ಅದಾವ ಅನ್ನೋಣ ಎಲ್ಲಾನೇ ನಮ್ಮದೇ ಅತ್ತಾರ ಇವರು.
ಹೇಳಿದ್ರು ಅವರು.
ಹಾ ಸರ್ ತಪ್ಪು ತಿಳ್ಕೊಂಡಾರ ಅದನ್ನವರು.
ಒಂದ್ ಮಾತು ಹೇಳ್ತಾನ ರಮೇಶಣ್ಣ,
ಹಾ ಶಾಣೆ ಅಲ್ಲಕ್ಕ ನಾವರ್ ಯಾರು ನೀವರ್ ಯಾರು?
ಯಾಕ ಇನ್ನೊಂದು ಮಾತು ಹೇಳಿದ್ರು ಅವರು.
ಹಾ
ಏನ ಹೇಳಿದ್ರಪ್ಪ ಅಂತಂದ್ರ, ನೀವು ಹತ್ತು ಹೆಜ್ಜೆ ಮುಂದೆ ಇಟ್ರಪ್ಪ ಅಂತಂದ್ರ ನಾವು ಇಪ್ಪತ್ತು ಹೆಜ್ಜೆ ಮುಂದೆ ಇಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಪ್ಪ? ಹಾ ಹಾ ಹೌದು ಹೌದು.
ನಾವು ಏನು ಮಾತಾಡಿದೀವಿ?
ಹಾ
ನಾ ನಿಮ್ಮ ಕೂಡ ಜಗಳ ತೆಗಿಬೇಕಾಗಿತ್ತಂದ್ರ ಮೊದಲು ಒಂದು ಕಾರಣದ.
ಹೌದು ಹೌದು.
ಏನು ಕಾರಣದ?
ಏನ್ ಕಾರಣದ ಇಲ್ಲಿ ತರ ಬರ್ಲಾಕ?
ವಿಷಯನ ಎಟ್ಟು ಕೇಳಿ ನೋಡು, ಅಟ್ಟೆ ನೀವು ಹೇಳಿದ್ರಿ ಅಂದ್ರ
ಹಾ ಮುಗಿದು ಹಾಕಿತ್ತದ ವ್ಯವಹಾರ.
ಆ ವಿಷಯ ಏನಾಕಿತ್ತು ಅಲ್ಲೇ ವಿಷಯ ಆಗಿ ಹೋತಿತ್ತದು.
ಹಾ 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 ಹಾ
ನೀವು ಮುಂದೆ ಏನು ಮಾಡಿದ್ರಪ್ಪ ಅಂತಂದ್ರ ವಿಷಯ ಎಲ್ಲ ಹೇಳಕೊತ್ತ ಬಂದ.
ಏನ್ ಮಾಡಿದ್ರಪ್ಪ? ಹೌದು ಹೌದು.
ಮುಂದೆ ಏನ್ ಹೇಳಿದ್ರು ಅವರು?
ಏನ್ ಹೇಳಿದ್ರು?
ಹಲಸಂಗಿಯವರು ಹೊಡೆತು ನಿಮ್ಗೆ ಗೊತ್ತಲ್ಲ, ಮುಂದಿನ ಸಂಧಿಗೆ ಮಾತಾಡಬೇಕಾಗಿತ್ತಂದ್ರ ಬಹಳ ಎಚ್ಚರದಿಂದ ಮಾತಾಡಬೇಕು ಅಂತ ನೀವು ಹೇಳಿದ್ರಿ.
ಹಾ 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 ಹೌದು ಹೌದು ಹೌದು.
ಹೌದಿಲ್ಲ? ಒಂದ್ ಮಾತು ಹೇಳ್ತೀನಿ ನಾ ಏನಾದ್ರೂ ಅವರಿಗೆ.
ಹಾ ಹಾ ಹಾ
ಏನಪ್ಪಾ ಅಂತಂದ್ರ, ನೀ ಇಪ್ಪತ್ತು ಯಾಕ ನಲವತ್ತು ಹೆಜ್ಜೆ ಇಡು,
ಏನ್ರಿಪ್ಪ? ಹಾ
ನಿಂದ ಎಟ್ಟದ ಅಟ್ಟ ಇಡು ಖರೆ.
ಹೌದು ಹೌದು.
ನಿಮಗ ಒಳಗ ಆಗಿ ಆರತಿ ಮಾಡಿ ಹೋದಿವಿ ಅಂದ್ರೆ ಗುಣಿಕೆ ಅಭಿಷೇಕನ ಮ್ಯಾಳೆ ಅಲ್ಲ, ಮತ್ತೆ ಏನಾದ್ರು ಹೇಳ್ತೀನಿ ನಾನು ನಿನಗ.
ಹಾ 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 ಇರ್ಲಿ ಇರ್ಲಿಪ್ಪ.
ಯಾಕಂದ್ರ ಮೊದಲ ಕೆದರಿ ಕ್ಯಾರ್ ಹಾಕೊಂಡವ ನೀವು.
ಹೌದು.
ನಾವೇನ್ ಹೇಳಿದ್ದೀವಿ? ಶ್ರೇಷ್ಠ ಕಲಾವಂತರದಾರ, ದೊಡ್ಡವರದಾರ ಅಂತ ಹೇಳಿದ್ರು, ಹೇಳಿದ್ದೀವಿ ನಾವು.
ಹಾ ಹಾ ಅವ್ರಿಗೆ ಭಾಷೆ ಬಿರ್ಸ್ ಅನ್ಸ ಒಳ ಜರ.
ಮತ್ತ ಮಾತಾಡಿದ್ರೆ ಹೆಂಗ ಅವರಿಗೆ?
ಹಾ ಹಾ ಸರ್ ಅನ್ನೋದೇ ಜರ ತಪ್ಪ ಒಳಗೊಂದೊಂದು ಮಾತ, ಅದಕ್ಕೆ ಸರ್ ಅಂದಿಲ್ಲ ಅಲ್ಲಕತ್ತಾರ.
ಇಪ್ಪತ್ತು ಹೆಜ್ಜೆ ಮುಂದೆ ನೀ ಇಡ್ತೀನಿ ಅಂತ ನಿಮ್ಮ ಬಾಯಲ್ಲಿ ನೀವು ಹೇಳಕತ್ತೀರಪ್ಪ ಅಂತಂದ್ರ ಇದ್ರಾಗ ಏನ ಸೊಕ್ಕ ನಿನ್ನ ನಮಗ ಬತ್ತೋ ನಮಗ ಬತ್ತೋ?
ಹೌದು ಹೌದು. ಹಾ ಹಾ ಹಾ
ಇನ್ನೊಂದು ಮಾತು ಹೇಳಿದ್ರು ಅವರು, ಕುಂಟಿ ಬಗ್ಗೆ ದೈವದವ್ರು ವಿಚಾರ ಮಾಡ್ರಿ, ಹದಿನೆಂಟು ಪುರಾಣದವ್ರು ಇಲ್ಲಿ ಇದ್ದೀರಪ್ಪ ಅಂತಂದ್ರ ಆರು ಗುಣ ಅಳಿಬೇಕು, ಮೂರು ಗುಣ ತಿಳ್ಕೊಂಡ ಏನಕ್ಕನ ಸಾಧು ಅಕ್ಕನ ಸತ್ಪುರುಷ ಅಕ್ಕನ, ಹೌದಿಲ್ಲ?
ಏನ್ ಹೇಳಿದ್ರು? ಹಾ ಹಾ ಹೌದು ಹೌದು ಹೌದು.
ಇಲ್ಲಿ ಏನ್ ಹೇಳಿದ್ರಪ್ಪ ಅಂತಂದ್ರ ಅವರು
ಏನ್ ಹೇಳಿದ್ರ? ಆರರೊಳಗೆ ಎರಡು ಅಗಲಿಸಿ
ಅಗಲಿಸಿ ಎಲ್ಲಿ ಅಗಲಿಸು ರಮೇಶನವರು ಮನಸ್ಸು ಎಂಬ ಮೇಳಿ ಮಾಡಿ ಅರು ಎಂಬಂತದ್ದು ದಿಂಡವನ್ನ ಮಾಡಿ ಪಾಪ ಪುಣ್ಯ ಅನ್ನುವಂಥ ತಾಳ ಮಾಡಿ ಧರ್ಮ ಅನ್ನುವಂಥ ಗುಣವನ್ನ ಮಾಡಿ, ಹೌದಿಲ್ಲ?
ಏನ್ ಅಗಲಿಸಿದ್ರು? ಹೌದು. ಹಾ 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 ಹೌದು.
ಇಲ್ಲಿ ಏನಪ್ಪಾ ಅಂತಂದ್ರ ಸುಖ ದುಃಖ ಅನ್ನುವಂತ ಎರಡು ಎತ್ತುಗಳನ್ನ ಮಾಡಿ ಆ ಎತ್ತುಗಳಿಗೆ ಹಣೆಗೆ ಇರ್ತಾವ,
ಹಾ ಹಾ ಏನಿರ್ತಾವ?
ಹಣೆಗಿರ್ತಾವ ಹಗ್ಗಗಳು.
ಹಾ ಹಾ
ಆ ಎರಡು ಹಗ್ಗಗಳಿಗೆ ಏನಂದಾರಪ್ಪ ಅಂತಂದ್ರ ಕಾಮ ಕ್ರೋಧ ಅನ್ನುವಂತ ಹಗ್ಗ ಅಂತ ಹೇಳಿದ್ರು ಅವ್ರು.
ಹಾ ಹಾ ಹಾ
ಒಂದು ಮಾತು ನೀ ಇಪ್ಪತ್ತು ಹೆಜ್ಜೆ ಇಡೋದು ಖರೆ ಇತ್ತಪ್ಪ ಅಂತಂದ್ರ ಆರು ಗುಣಗಳು ಯಾವ್ಯಾವ ಅದಾವು?
ಹೌದು. ಹಾ ಹಾ ಯಾವ್ಯಾವದವ್ರಪ್ಪ?
ಯಾವ್ಯಾವ ಅದಾವು? ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮದ, ಮತ್ಸರ ಅಂತೇಳಿ ಆರು ಗುಣಗಳದಾವು, ಹೌದಿಲ್ಲ?
ಹೌದು ಹೌದಾ?
ಈ ಆರು ಗುಣದ ಒಳಗ
ಅಗಲಂಗಿಲ್ಲ ಒಟ್ಟ.
ಎರಡು ಗುಣಗಳು ನೀವು ಅಗಲಿಸಿ ಅಲ್ಲಿ ಹೊಂದಿಸಿರಪ್ಪ ಅಂತಂದ್ರ ನೀವು ಏನೇನ ಮಾತಾಡಿರಿ ನೋಡು, ನಾ ಹೆಂಗ ನನ್ನ ತಿಳಿದ ಮಟ್ಟಿಗೆ ನಾ ಉತ್ತರ ಕೊಟ್ಟಿ ನೋಡು, ಅವು ಎರಡು ಅಗಲೇವತ್ತೇಳಿ ಎಲ್ಲಿ ಬುಕ್ನಾಗ ಮಾತಾಡಿದ್ಯೋ, ನಾ ಆಧ್ಯಾತ್ಮದ ಮಾತಾಡಿದ್ಯೋ, ಸಿದ್ಧಾಟಿಕೆ ಮಾತಾಡಿದ್ಯೋ, ಶರೀರಕ್ಕೆ ಹಚ್ಚಿ ಮಾತಾಡಿದ್ಯೋ, ಆತ್ಮಕ್ಕೆ ಹಚ್ಚಿ ಬೆಕ್ಕಾದಕ್ಕೆ ಹಚ್ಚಿದ್ ನೋಡು ನೀ, ಅವು ಎರಡು ಅಗಲದ್ದು ತಂದು ತೋರಿಸಿಬಿಡು, ಅವಾಗ ನೀನ್ ತಿಳಿತದ ಬೆಳಕಿದ್ರಾಗ.
ಹಾ ಹಾ ಹೌದು. ಹಾ ಹಾ ಹೌದು. ಹಾ ಹಾ ಹೌದು. ಹಾ ಹಾ ಹಾ
ಸೋಮ ಅಡ್ಡ ಹಚ್ತೀವಿ ಅಂದ್ರೆ ಸೋಮ ಅಡ್ಡ ಹಚ್ಚಾಗಿಲ್ಲ ನಾವಿಲ್ಲಿ.
ಆರು ಗುಣಗಳು ಅಗಲಂಗಿಲ್ಲವು.
ಆರು ಗುಣಗಳು ಅಗಲಂಗಿಲ್ಲ ಅಂತೇಳಿ ಹದಿನೆಂಟು ಪುರಾಣ ಹೇಳ್ತಾವ, ಶಾಸ್ತ್ರ ಹೇಳ್ತಾವ.
ಹಾ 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 ಹೌದು.
ನೀ ಕಾಮ ಕ್ರೋಧ ಅಂತೇಳಿ ಎರಡೇ ಅದರದ್ದು ಅಗಲಿಸಿದ ನೋಡು, ಇವು ಅಗಲಿಸುದೇ ಒಂದು ಆಧಾರಕ್ಕೆ ಹಚ್ಚಿ ತೋರಿಸಿದ್ರಾಗೆ ಗೊತ್ತಾಗಿ ಹೊಕ್ಕದ ಬೆಳಕ.
ಹಾ ಹಾ ಹೌದು ಹೌದು. ಹಾ ಹಾ
ಮಾಳು ಒಂದು ಮಾತು ಹೇಳ್ತನ, ನೀ ಮಾತಾಡಾಗ ಈ ಮ್ಯಾಲ ನಮಗ್ ಬಿ ಪಿ ವಾಡದಾಗ ನೀ ಮಾತಾಡಕ್ ಹೋಗಬೇಡ.
ಹಾ ಹೌದು. ಅವ ಮೂವತ್ತು ಹೆಜ್ಜೆ ಹೋದಾನಳ ಒಂದ್ ಹಿಡಿಬ್ಯಾಡ್ರಿ.
ಮೂವತ್ತು ಹೆಜ್ಜೆ ತುಳಿಲಕ್ಕ ಬಂದಿ ನೋಡ, ಮೂಲ್ಯಾಗೆ ಕುಂದಿರ್ತಿ ನಮ್ಮ ಬಾಯಾಗ ಸಿಕ್ಕಂದ್ರ.
ಹಾ ಹಾ
ಇವ ಆರು ಗುಣದಾಗ ಎರಡು ಗುಣ ಆಗ್ಲತ್ತವನ್ರಿ ಕಕ್ಕ.
ಹೌದು.
ಅವ ಹೇಳ್ದ ಮಾಡು ಅಂದವ ಯಾವ ತೋರಸವನಿಗೆ ಅಂತ.